ಕಪ್ಪಲಗುದ್ದಿ ಗ್ರಾಮದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅವರಿಂದ ಧ್ವಜಾರೋಹಣ. ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಮತ್ತು ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಮಕ್ಕಳೊಂದಿಗೆ 76ನೇ ಗಣರಾಜ್ಯೋತ್ಸವ ಆಚರಿಸಿ ಧ್ವಜಾರೋಹಣ ನೆರವೇರಿಸಿದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ 2022 ಮತ್ತು 23ನೇ ಸಾಲಿನ ಬಸವ ವಸತಿ ಯೋಜನೆ ಹಾಗೂ ಡಾಕ್ಟರ್ BR Ambedkar ನಿಗಮದಿಂದ ಆಯ್ಕೆಯಾದ 175 ಫಲಾನುಭವಿಗಳಿಗೆ ಸರ್ಕಾರದ ಮನೆ ಮಂಜೂರಾತಿ ಹಕ್ಕುಪತ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ಬಾಗೋಜಿ, ಉಪಾಧ್ಯಕ್ಷ ಕೆಂಪಣ್ಣ ಕುರ್ನಿಂಗ್, ಸದಸ್ಯ ಲಕ್ಷ್ಮಣ್ ಕೂಡಲ್ಗಿ, ಪುಟ್ಟಗೌಡ ನಾಯ್ಕ್, ಮಂಜು ಮೇತ್ರಿ, ದರ್ಯಪ್ಪ ಬಿಲ್ಕಾರ್, ಗುರುಪಾದ ಚೌಗ್ಲ, ರಾಜು ಹುಕ್ಕೇರಿ, ನಿಂಗಪ್ಪ ಪೂಜೇರಿ, ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ರಮೇಶ್ ಕಾಲಾರ್, ಬಾಳಪ್ಪ ಐದ್ಮಣಿ, ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮದ ಸದಸ್ಯರುಗಳು, ಚುನಾಯಿತ ಜನಪ್ರತಿನಿಧಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಯಮನವ್ವ ಭದ್ರಶೆಟ್ಟಿ. ಸುಮಾ ಮಾಧವ್. ರೇಣುಕಾ ಶರಣಪ್ಪ ಮುರುಗೋಡ್, ಲಕ್ಕವ್ವ ಮಲ್ಲಾಪುರ. ತಾಯವ್ವ ಐದ್ಮನಿ.
ಬರ್ರಿ.
ಮುಂದಿನದಾಗಿ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಿಗೆ ಮಾಲಾರ್ಪಣೆ ಹಾಗೂ ಸತ್ಕಾರ. ಲಕ್ಷ್ಮಣ್ ಕೋಳಿ ಅವರು ಬಂದು ನೆರವೇರಿಸಿಕೊಳ್ಬೇಕಂತ ಕೇಳ್ತೀನಿ. ನಾವೆಲ್ಲ ಸೇರಿದ್ದೀವಿ.